ಹೂವು ಮಾರಾಟ ಮಾಡಿ ವಾಪಸ್ ಹೋಗುತ್ತಿದ್ದ ರೈತನಿಗೆ ಅಪಘಾತ, ದಾರುಣ ಸಾವು. ಚಿಕ್ಕಬಳ್ಳಾಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಚದುಲಪುರ ಗೇಟ್ ಬಳಿ ಘಟನೆ. ಚಿಕ್ಕಬಳ್ಳಾಪುರ ಹೊರವಲಯ ಚದುಲ್ಪುರ ಗೇಟ್ನಲ್ಲಿ ಮತ್ತೊಂದು ಅಪಘಾತ ನಡೆದು ಹೂವು ಮಾರುಕಟ್ಟೆಗೆ ಬಂದಿದ್ದ ರೈತ ಸಾವನ್ನಪ್ಪಿದ್ದಾನೆ. ವರ್ಷಾನುಗಟ್ಟಲೆ ಬ್ರಿಡ್ಜ್ ನಿರ್ಮಾಣದ ಕಾರ್ಯ ವಿಳಂಬವಾಗುತ್ತಿರುವುದೇ ಇದಕ್ಕೆ ಕಾರಣವಾಗಿದ್ದು, ಸಣ್ಣ ರಸ್ತೆಯಲ್ಲಿ ರಭಸವಾಗಿ ಓಡಾಡುವ ವಾಹನಗಳ ಹಾವಳಿಯಿಂದ ಅಪಘಾತಗಳು ಹೆಚ್ಚುತ್ತಿದ್ದರೂ ಸರ್ಕಾರವಾಗಲಿ ಜಿಲ್ಲಾಡಳಿತವಾಗಲಿ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಇನ್ನೆಷ್ಟು ಅಮಾಯಕರ ಜೀವ ಹೋಗಬೇಕೆಂಬುದು ಕಾಯುತ್ತಿದ್ದಾರೋ ಗೊತ್ತಿಲ್ಲ ಎಂದು ಸಾರ್ವಜನಿಕರು ಇದೀಗ ಆಕ್ರೋಶ ಹೊರಹಾಕಿದ್ದಾರೆ. ಹೌದು, ಚಿಕ್ಕಬಳ್ಳಾಪುರ ಹೊರವಲಯ ಚದಲ್ಪುರ ಕ್ರಾಸ್ನಲ್ಲಿ ವಿಪರೀತ ಅಪಘಾತಗಳು ನಡೆಯುತ್ತಿವೆ. ಮೊದಲು ಬ್ರಿಡ್ಜ್ ನಿರ್ಮಾಣ ಮಾಡಿ ಎಂದು ರೈತರು, ಸಾಮಾಜಿಕ ಹೋರಾಟಗಾರರು ಮಾಡಿದ ಹೋರಾಟದ ಫಲ ಈಗ ಬ್ರಿಡ್ಜ್ ನಿರ್ಮಾಣವಾಗುತ್ತಿದೆ. ಆದರೆ ಬ್ರಿಡ್ಜ್ ನಿರ್ಮಾಣ ನೆಪದಲ್ಲಿ ಎರಡು ಕಡೆ ಸಣ್ಣ ರಸ್ತೆಗಳಿರುವುದರಿಂದ ಹೆಚ್ಚು ವಾಹನಗಳ ಓಡಾಟದಿಂದ ಇನ್ನಷ್ಟು ಅಪಘಾತಗಳಿಗೆ ದಾರಿ ಮಾಡಿಕೊಟ್ಟಂತಾಗಿದೆ. ಇಂದು ಹುರುಳುಗುರ್ಕಿ ರೈತ ಐವತ್ತು ವರ್ಷದ ಕೇಶವಪ್ಪ ಎಂಬಾತ ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಹೂವು ಮಾರಾಟ ಮಾಡಿ ವಾಪಸ್ಸಾಗುತ್ತಿದ್ದಾಗ ಅವರ ಬೈಕ್ಗೆ ವೇಗವಾಗಿ ಬಂದ ಲಾರಿ ಹರಿದು ಭೀಕರವಾಗಿ ಸಾವನ್ನಪ್ಪಿದ್ದಾನೆ. ಮುಂದಿನಿಂದ ಹೊಡೆದ ರಭಸಕ್ಕೆ ಪಾಪ ರೈತ ಲಾರಿಯಡಿ ನುಗ್ಗಿ ಡಿವೈಡರ್ ಮೇಲಿಂದ ಹೊರಕ್ಕೆ ಬಂದ ಕಾಲೊಂದು ಕಡೆ ದೇಹವೊಂದು ಕಡೆ ಕತ್ತರಿಸಿ ಬಿದ್ದಿರುವುದನ್ನು ನೋಡಿದರೆ ಬೆಚ್ಚಿ ಬೀಳುವಂತಾಗಿದೆ. ಬ್ರಿಡ್ಜ್ನ ಅವೈಜ್ಞಾನಿಕ ಕಾಮಗಾರಿಯಿಂದ ದುರ್ಘಟನೆ ನಡೆದಿದೆ. ಎರಡು ವರ್ಷಗಳಿಂದ ನಡೆಯುತ್ತಿರುವ ಬ್ರಿಡ್ಜ್ ಕಾಮಗಾರಿ ಕಳೆದ ಒಂದು ತಿಂಗಳಿಂದ ಬೀಳುತ್ತಿರುವ ಮಳೆಯಿಂದ ಹದಗೆಟ್ಟ ಸರ್ವಿಸ್ ರಸ್ತೆಯಲ್ಲಿ ಎರ್ರಾಬಿರ್ರಿಯಾಗಿ ಓಡಾಡುತ್ತಿರುವ ಭಾರೀ ವಾಹನಗಳಿಂದ ಈ ಅವಘಡ ಸಂಭವಿಸುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಕೂಡಲೇ ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಳಿಸಬೇಕೆಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಸಂಚಾರಿ ಠಾಣೆಯ ಪಿಎಸ್ಐ ಮಂಜುಳಾ ಮತ್ತು ಪೊಲೀಸರ ತಂಡ ಬಂದು ಪರಿಶೀಲನೆ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.